ಬಸವ ಕಲ್ಯಾಣದಲ್ಲಿ ಒಂದು ಅನುಭವ ಮಂಟಪ ಕಟ್ಟಬೇಕು ಅನ್ನೋದು ಭಾಲ್ಕಿ ಅಪ್ಪಗಳ ಸಂಕಲ್ಪ ಆಗಿರ್ತದೆ. ಆವಾಗ ಜತ್ತಿಯವರು ಮೈಸೂರು ಮಹಾರಾಜರಿಗೆ ಕನ್ವಿನ್ಸ್ ಮಾಡಿ ಅದರದ ಭೂಮಿ ಪೂಜೆ ಮಾಡಿಸ್ತಾರೆ. ಹಂಪಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಹಂಪಿ ಪಾದಯಾತ್ರೆ ಆಗ್ತದೆ ಸರ್. ಆಗ ಅವ್ರ ಪಾತ್ರ ಭಾಳ ದೊಡ್ಡದಿತ್ತು. ಏನು ಪಾತ್ರ ನಿರ್ವಹಿಸಿದರು ಅಂತ ಅವ್ರು ನಿಮಗೆ ಹೇಳ್ತಿದ್ರು, ನೀವು ಅದನ್ನು ನೆನಪಿಸ್ಕೊಳ್ತೀರಿ.
ಅದೇನಂದ್ರೆ ರೀ, ಈಗೂ ಕೂಡ ನಾವು ಪ್ರೌಢದೇವರಾಯರ ಬಗ್ಗೆ ಹೆಚ್ಚಿಗೆ ನಮ್ಮಲ್ಲಿ ಸಂಶೋಧನೆ ಆಗಿಲ್ಲ. ಯಾವ ರೀತಿ ತಾವು ಲಿಂಗಾಯತ ಅಂತಕ್ಕಂಥ ಒಂದು ನೆಲೆಗೆ ಪೂರ್ಣವಾಗಿ ಯಾರು ಸಹಕರಿಸಿದ್ರು ಅನ್ನೋ ಇತಿಹಾಸದೊಳಗೆ ಎಲ್ಲೋ ಪ್ರೌಢದೇವರಾಯನ ಮರೆತು ಬಿಡ್ತೀವಿ ರೀ. ಎಲ್ಲಿ ಆರಂಭ ಮಾಡಿದ್ರಪ್ಪ ಇದು?
ಹಂಪಿಯಿಂದ.
ಹಂಪಿಯಲ್ಲಿ, ಹಂಪಿದೊಳಗೆ ಪ್ರೌಢದೇವರಾಯನ ಸ್ಮಾರಕದಿಂದ ಪ್ರಾರಂಭ ಮಾಡ್ತಾರೆ ಪಾದಯಾತ್ರೆ. ಅಲ್ಲಿಂದ ನಡ್ಕೋತ ನಡ್ಕೋತ ಒಂದು 25-30 ದಿನ ನಡೀತಾರೆ ರೀ. ಕಾಲಾಗೆಲ್ಲ ಪಟ್ಟಿ ಅದು ಎಂದೂ ಬಾದರ್ ನನ್ನ ಕರ್ತವ್ಯನ ಮಾಡಿ ಮುಗಿಸ್ಬಿಟ್ರು ಅವ್ರು. ಬಸವ ಅಂತ ನಂದಿ ಅಂತ ಏನು ಹುಚ್ಚಿನಾಗ ನಾವು ಇದ್ವಿ, ಸ್ವಲ್ಪ ಮಟ್ಟಿಗಾದರೂ ಕೂಡ ಗುರು ಬಸವಣ್ಣ ಅಂತಕ್ಕಂಥ ನೆಲೆಗೆ ಹೋಗ್ಬೇಕು. ಅಲ್ಲಿಂದ ನಡ್ಕೋತ ಹೋಗಿ ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಆದರೆ ಏನು ಅದು ಮಾಡಿದ್ರಲ್ರಿ, ಅದು ಭಾಳ ದೊಡ್ಡ ಒಂದು ಸಾಧನೆಗೆ ಮುಂದೆ ಕಾರಣ ಆಯ್ತು ರೀ ಅದು.